ನಮಸ್ತೆ ಸ್ನೇಹಿತರೆ, ನಮ್ಮ ನುಗ್ಗೆ ಗಿಡ ನೋಡಿ. ನುಗ್ಗೆ ಗಿಡಕ್ಕೆ ಆರೈಕೆ ಹೇಗೆ, ನುಗ್ಗೆ ಗಿಡವನ್ನು ಹೇಗೆ ನೋಡ್ಕೊಳ್ಬೇಕು ಎನ್ನುವಂಥದ್ದನ್ನೆಲ್ಲ ಕೇಳಿದರೆ, ನುಗ್ಗೆ ಗಿಡಕ್ಕೆ ನೀರಿನ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ತುಂಬ ಜನ ಹೇಳ್ತಾರೆ ಅದಕ್ಕೆ ನೀರು ಹಾಕಬಾರ್ದು, ನೀರು ಹಾಕಿದರೆ ಕೋಡುಗಳು ಆಗುವುದಿಲ್ಲ ಅಂತ. ಆದರೆ ನನ್ನ ಒಂದು ಅನುಭವದ ಪ್ರಕಾರ ನುಗ್ಗೆ ಗಿಡಕ್ಕೆ ನೀರು ಬೇಕು. ಯಾವಾಗ ಅದು ಹೂ ಬಿಡ್ತದಲ್ವ, ತುಂಬಾ ಹೂ ಬಿಟ್ಟಾಗ ಅದಕ್ಕೆ ನೀರಿನ ಅವಶ್ಯಕತೆ ಇದೆ. ನೀರು ಹಾಕಿದರೆ ಆ ಕಾಯಿಗಳು ಸೆಟ್ ಆಗ್ತದೆ. ಈ ಸಲ ಸ್ವಲ್ಪ ನೀರು ಹಾಕಿದ್ರಿಂದ ಒಂದು ಎರಡು ಕಾಯಿ ನುಗ್ಗೆಕಾಯಿ ಆಗಿದೆ. ಇದು ಮೀಟರ್ ಅಲಸಂಡೆ ಅಲ್ಲ, ಮೀಟರ್ ನುಗ್ಗೆಕಾಯಿ ನೋಡಿ ಎಷ್ಟೊಂದು ಉದ್ದ ಇದೆ ನೋಡಿ. ಇದು ನಿಮಗೆ ತೋರಿಸ್ತೇನೆ ನೋಡಿ, ಉದ್ದಾಗಿ ನೀನು ದಪ್ಪ ಬರಬೇಕಷ್ಟೇ ಅದರ ಕೋಡು. ಎರಡು ಕಾಯಿ ಬಿಟ್ಟಿದೆ ಇದರಲ್ಲಿ, ತುಂಬಾ ಉದ್ದ ಇದೆ ಮೀಟರ್ ನುಗ್ಗೆಕಾಯಿ. ತುಂಬ ಹೂಗಳು ಬಿಡ್ತದೆ, ಆದರೆ ಕಾಯಿಗಳು ಆಗ್ತಾ ಇರಲಿಲ್ಲ. ಈ ಸಲ ಒಂದು ಸ್ವಲ್ಪ ಅದಕ್ಕೆ ನೀರು ಕೂಡ ಹಾಕಿದ್ದು, ಹೂ ಇದ್ದಾಗ ನೀರು ಹಾಕಿದ್ರಿಂದ ಅದು ಕಾಯಿ ಆಗಿದೆ. ಆದ ಕಾರಣ ನೀವು ಕೂಡ ಒಮ್ಮೆ ಮಾಡಿ ನೋಡಿ. ನಿಮ್ಮ ನುಗ್ಗೆಕಾಯಿ ಗಿಡದಲ್ಲಿ ಹೂಗಳು ತುಂಬ ಆಗ್ತದೆ, ಕಾಯಿಗಳೇ ಆಗುವುದಿಲ್ಲ ಅಂತ ತುಂಬ ಜನ ಹೇಳ್ತಾರೆ. ಇಲ್ಲೊಂದು ನುಗ್ಗೆಕಾಯಿ ಇದೆ ನೋಡಿ, ಒಟ್ಟು ಎರಡು ನುಗ್ಗೆಕಾಯಿ ಇದೆ. ಎರಡು ನುಗ್ಗೆಕಾಯಿ ಸದ್ಯಕ್ಕೆ ಸಾಕು. ಈಗ ಬದನೆ ಕೂಡ ಆಗ್ತಾ ಉಂಟು. ಬದನೆ ಮತ್ತು ನುಗ್ಗೆಕಾಯಿ ಹಾಕಿ ಸಾಂಬಾರು ಮಾಡ್ಬೋದು. ಇನ್ನೊಂದು ವಾರಗಳ ಕಾಲ ಹೋದರೆ ನಮಗೆ ಆ ನುಗ್ಗೆಕಾಯಿಗಳೆಲ್ಲ, ಎರಡು ನುಗ್ಗೆಕಾಯಿ ಕೂಡ ಬೆಳೀತು ಬರ್ತದೆ. ಹಾಗೆ ಎರಡು ಅಷ್ಟು ಮೀಟರ್ ನುಗ್ಗೆಕಾಯಿ ಆದ್ದರಿಂದ ಎರಡು ಇದ್ದರೂ ಸಾಕಾಗ್ತದೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಹಾಗೆ ಮಾಡಿ ನೋಡಿ. ತುಂಬ ಹೂಗಳಾದರೆ, ನುಗ್ಗೆ ಗಿಡದಲ್ಲಿ ತುಂಬ ಹೂವಾದರೆ ಆಗ ನೀವು ಸ್ವಲ್ಪ ನೀರನ್ನು ಹಾಕಿ ನೋಡಿ. ಪ್ರತಿ ದಿವಸ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದಕ್ಕೆ, ಆವಾಗ ನುಗ್ಗೆಕಾಯಿ ಆಗ್ತದಾ ಅಂತ ನೋಡಿ. ತುಂಬ ಗಿಡದಲ್ಲಿ ಏನಾಗ್ತದೆ ಅಂದರೆ ನುಗ್ಗೆ ಹೂವುಗಳು ಬರ್ತದೆ, ನುಗ್ಗೆಕಾಯಿ ಹೂವುಗಳು ಬಿಡ್ತದೆ, ಆದರೆ ಕಾಯಿಗಳೇ ಬರುವುದಿಲ್ಲ. ಅದು ಕೆಲವೊಂದು ತಳಿಗಳಿರ್ಬೋದು ಬಹುಶಃ. ನಮ್ಮ ಒಂದು ಜಾಗದಲ್ಲಿ ಯಾವ ರೀತಿ ತಳಿಗಳು ಸೆಟ್ ಆಗ್ತದೆ ಅಂತ ನೋಡಿಕೊಂಡು ಅದನ್ನು ಹಾಕಬೇಕಾಗ್ತದೆ. ಈ ಒಂದು ನುಗ್ಗೆಕಾಯಿ ಗಿಡದಲ್ಲಿ ನುಗ್ಗೆಕಾಯಿಗಳು ಆಗ್ತದೆ, ಆದರೆ ತುಂಬ ಏನಾಗೋದಿಲ್ಲ, ಒಂದು 2 4 ಆ ಥರ ಅಷ್ಟೇ ಸ್ವಲ್ಪ ಸ್ವಲ್ಪ ನುಗ್ಗೆಕಾಯಿಗಳಾಗ್ತದೆ. ಆದರೆ ಅದು ಮೀಟರ್ ಉದ್ದ ಜಾತಿಯಾಗಿರೋದ್ರಿಂದ ಎರಡು ಇದ್ದರೂ ಕೂಡ ನಮಗೆ ಸಾಕಾಗ್ತದೆ. ಇನ್ನು ನುಗ್ಗೆಕಾಯಿಗೆ ಪ್ರತಿ ವರ್ಷ ಅದನ್ನು ಕಟ್ ಮಾಡಬೇಕು, ಪ್ರೂನಿಂಗ್ ಮಾಡಬೇಕು ಅಂತ ಹೇಳ್ತಾರೆ. ಪ್ರೂನಿಂಗ್ ಮಾಡಿದರೆ ತುಂಬ ಹೂವುಗಳಾಗ್ತದೆ, ಹಾಗೆ ನುಗ್ಗೆಕಾಯಿಗಳು ಆಗ್ತದೆ ಅಂತ ತುಂಬ ಜನರು ಹೇಳ್ತಾರೆ. ಆದರೆ ತುಂಬ ಸಲ ಎಲ್ಲವನ್ನು ಕಟ್ ಮಾಡಿ ನೋಡಿದ್ದೇವೆ, ಪ್ರೂನಿಂಗ್ ಮಾಡಿ ಕೂಡ ನೋಡಿದ್ದೇವೆ, ಆದರೆ ಅಷ್ಟೇನು ಪರಿಣಾಮಕಾರಿ ಅಂತ ನನಗೆ ಅನ್ನಿಸಲಿಲ್ಲ. ಇನ್ನು ನಿಮ್ಮ ಮನೆಯಲ್ಲಿ ನುಗ್ಗೆಕಾಯಿಗಳಾಗಿದೆಯಾ? ಯಾವ ತಳಿಯ ನುಗ್ಗೆಕಾಯಿ ನಮ್ಮ ಊರಿಗೆ ಆಗ್ತದೆ ಎನ್ನುವಂಥದ್ದನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಧನ್ಯವಾದಗಳು.